Praise the Lord. ಯೇಸು ಕ್ರಿಸ್ತನ ಮಧುರವಾಗಿರ್ತಕ್ಕಂಥ ನಾಮದಲ್ಲಿ ನಿಮ್ಮೆಲ್ಲರಿಗೂ ಪ್ರೀತಿಯ ವಂದನೆಗಳು ದೇವರ ಮಕ್ಕಳೇ. ಬನ್ನಿ, ಹಾಗಾದರೆ ಇವತ್ತಿನ ದಿನದ ದೇವರ ವಾಕ್ಯವನ್ನು ನಾವು ಧ್ಯಾನ ಮಾಡೋಣ. ಕೀರ್ತನೆಗಳು 91ನೇ ಅಧ್ಯಾಯ 1ನೇ ವಚನ. ಪರಾತ್ಪರನ ಮೊರೆಹೊಕ್ಕಿರುವವನು ಸರ್ವಶಕ್ತನ ಆಶ್ರಯದಲ್ಲಿ ಸುರಕ್ಷಿತನಾಗಿರುವನು. ಇವತ್ತಿನ ದಿನದಲ್ಲಿ ನಮಗಳಿಗೆ ಸುರಕ್ಷತೆ ಅಂತಕ್ಕಂಥದ್ದು ಇಲ್ಲ. ಲೋಕದಲ್ಲಿ ಓಡಾಡುವಾಗ, ಲೋಕದಲ್ಲಿ ತಿರುಗಾಡುವಾಗ ಭಯದ ಒಂದು ವಾತಾವರಣ ನಮಗೆ ಕಾಣ್ತದೆ. ಆದರೆ ದೇವರ ವಾಕ್ಯದಲ್ಲಿ ಏನ್ ಬರೆಯಲ್ಪಟ್ಟಿದೆ ಅಂತಂದ್ರ, ಪರಾತ್ಪರನ ಮೊರೆಹೊಕ್ಕವನು ಸರ್ವಶಕ್ತನ ಆಶ್ರಯದಲ್ಲಿ ಸುರಕ್ಷಿತವಾಗಿದ್ದಾನೆ. ನೀವು ಪ್ರಾರ್ಥನೆ ಮಾಡುವಾಗ ನೀವು ಸುರಕ್ಷಿತವಾಗಿರ್ತೀರಿ. ನೀವು ಪ್ರಾರ್ಥನೆ ಮಾಡುವಾಗ ನೀವು ಸಂರಕ್ಷಿಸಲ್ಪಡ್ತೀರಿ. ನೀವು ಪ್ರಾರ್ಥನೆ ಮಾಡುವಾಗ ನೀವು ಕಾಪಾಡಲ್ಪಡ್ತಕ್ಕಂಥವರಾಗಿದ್ದಾರೆ. ಅದಕ್ಕಾಗಿ ದೇವರ ವಾಕ್ಯಗಳನ್ನು ನಾವು ಓದಿ ದಿನಾಲೂ ಬೆಳಗಿನ ಜಾವದಲ್ಲಿ ನಾವು ಪ್ರಾರ್ಥನೆ ಮಾಡಬೇಕಾಗಿದೆ. ಯಾರು ಪ್ರಾರ್ಥನೆ ಮಾಡುತ್ತಾರೋ ಅವರು ಸುರಕ್ಷಿತವಾಗಿರ್ತಾರೆ. ಯಾರು ಪ್ರಾರ್ಥನೆ ಮಾಡುತ್ತಾರೋ, ಯಾರು ದೇವರನ್ನು ಕೂಗುತ್ತಾರೋ, ಯಾರು ದೇವರಿಗೆ ಮೊರೆ ಇಡುತ್ತಾರೋ, ಅವ್ರೇನ್ ಮಾಡ್ತಾರಂದ್ರ ದೇವರಲ್ಲಿ ಆಶ್ರಯವಾಗಿರುತ್ತಾನೆ. ಪ್ರಾರ್ಥನೆ ಮಾಡುವವರ ಮೇಲೆ ದೇವರು ತನ್ನ ರೆಕ್ಕೆಗಳನ್ನು ಚಾಚಿ ಅವ್ರಿಗೆ ಏನ್ ಮಾಡ್ತಾನಂದ್ರ ಸಂರಕ್ಷಿಸ್ತಾನ. ವಾಕ್ಯ ನಮಗೆ ಏನಂತ ಬೋಧನೆ ಮಾಡ್ತದಂದ್ರ, ಪರಾತ್ಪರನ ಮೊರೆ ಹೊಕ್ಕಿರುವವನು ಸರ್ವಶಕ್ತನ ಆಶ್ರಯದಲ್ಲಿ ಸುರಕ್ಷಿತನಾಗಿದ್ದಾನೆ. ನಮ್ಮ ದೇವರು ಸರ್ವಶಕ್ತನಾಗಿದ್ದಾನೆ. ಆತನ ಆಶ್ರಯದಲ್ಲಿ ನೀವು ಬರುವಾಗ ನೀವು ಸಂರಕ್ಷಿಸಲ್ಪಡ್ತೀರಿ, ನೀವು ಕಾಪಾಡಲ್ಪಡ್ತೀರಿ. ಕರ್ತನು ತಾನೇ ಈ ಒಂದು ವಾಕ್ಯದ ಮೂಲಕವಾಗಿ ನಿಮ್ಮೆಲ್ಲರಿಗೆ ಏನ್ ಮಾಡಲಿ ಅಂದ್ರ ಆಶೀರ್ವಾದ ಮಾಡಿ ನಡೆಸಲಿ.